ರಾವು ಕಾಲ ಗುಳಿಗೆ ಕಾಲ ಅದೇನು ಕೇಳಿ ಮಾಡಲ್ಲ ನಾವು. ಭಗವಂತ ಸನ್ನಿಧಾನಕ್ಕೆ ಬಂದ್ರ ಶಿವನ್ ಜ್ಞಾನ ಮೇಲೆ ನಾವು ಮದುವೆ ಮಾಡ್ಬಿಟ್ಟು ದಾರ ಓದ್ಬಿಟ್ಟು ಕಳಿಸ್ತೀವಿ. ನನ್ನ ಇಲ್ಲಿ ಬಿಟ್ಟೆ, ಅಕ್ಕನ ತನಾಗಿ ಬಾರ ಮೇಲೆ ಬಿಟ್ಟೆ, ನೀನು ತನೋಗ್ಬಿಟ್ಟು ಬೆಟ್ಟ ಗಿರಿ ಮೇಲೆ ಕೂತ್ಕೊಂಡ್ರೆ ನನ್ನ ನೋಡೋರು ಯಾರು ಅನ್ನೋದಕ್ಕೆ ಆಗ ಹೇಳಿದ್ ನನ್ನ ಶಿವ. ನನ್ನ ಹುಟ್ಟಿದೂರು ಮಾವನೂರು. ರಕ್ತ ಕಾರ್ ಬಿದ್ದಾಗ ಏನು ಮಾಡ್ದೆ, ಅಪ್ಪ ಇನ್ನೂ ಆಗಿ ಮಗ ಬರ್ಲ್ವಲ್ಲ ಹಸ್ಕೊಂಡು ಹಿಡ್ಕೊಂಡು ಅಂದ್ಬಿಟ್ಟು ಇವನು ಬಂದ. ಬಂದು ನೋಡ್ತಾನೆ ಮಗ ರಕ್ತ ಕಾರ್ ಬಿದ್ದವನೇ, ಭಗವಂತ ಓಪನ್ ಆದ್ನಲ್ಲ, ಏ ಪಳ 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 ಹೊಳಿತಾವನೆ. ಇದು ಹುಟ್ಟಿದೂರು ಮಾವನೂರು ಮಲ್ಲೇಶ್ವರ ಅಂತ.
ಓಕೆ.
ಮಾವನೂರಿಂದ ಹುಟ್ಟಿ ಈ ಬೆಟ್ಟಕ್ಕೆ ಬಂದು ಸೇರ್ಕೊಂಡು ಹೆಂಗೆ ಸೇರ್ಕೆತ್ತು ಅಂತ ಅಂದರೆ, ಇವನು ಮೂಗ್ಮಲ್ಲಪ್ಪನ ಗುಡಿಯಲ್ಲಿ ದೇವಸ್ಥಾನ, ಪಂಚಲಿಂಗೇಶ್ವರ ದೇವಸ್ಥಾನ, ಅವನ ಹೆಸರೇ ಮೂಗ್ಮಲ್ಲಪ್ಪ ಅಂತ.
ಮೂಗ್ಮಲ್ಲಪ್ಪ.
ಮೂಗ್ಮಲ್ಲಪ್ಪ ಅಂದರೆ ನಾವು ಅಂತೇನು ಮಂತ್ರ ಹೇಳ್ಕೊಂಡು ಪೂಜೆ ಮಾಡೋಂಗಿಲ್ಲ ಹಿಂದಿಂದ, ಅದೇ ರೀತಿ ಭಕ್ತಿಯಿಂದ ಪೂಜೆ ಮಾಡಿದಂಥ ಇದು. ಇವತ್ತಿನ ಪ್ರಪಂಚದ ತಕ್ಕನಾಗಿ ನಾವೇ ನನ್ನ ಮಗನಿಗೆ ಒಂಚೂರು ಮಂತ್ರ ಗಿಂತ್ರ ಎಲ್ಲ ಕಲಿಸಿ ಇವತ್ತಿನ ಪೂಜೆ ಪುಸ್ತಕ ಎಲ್ಲ ತಿಳ್ಕೊಂಡು ನಾವು ಅದ್ರ ಬಗ್ಗೆ ಶಿವನ ಪೂಜೆ ಯಾವ ಥರ ಮಾಡಬೇಕು ಅಂತ ಅದ್ರ ಬಗ್ಗೆ ತಿಳಿದು ನಾವು ಈಗ ಅದ್ರ ತಕ್ಕನಾಗಿ ನಾವು ಇಡೀ ಪೂಜೆ ಮಾಡ್ತಾಯಿದ್ವಿ.
ಎಷ್ಟು ವರ್ಷದ ಇತಿಹಾಸ?
ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಒಂದು ನಾಲ್ಕೈದು ತಲೆ ಆಚಿಂದಲ್ಲವೇ ಅಲ್ಲಿಂದಲೂ ಪೂಜೆ ನಮ್ಮ ವಂಶದವೇ ಪೂಜೆ ಮಾಡ್ಕೊಂಡು ಬಂದಿರೋದು. ಇವನು ಮಾವನೂರಲ್ಲಿ ಹುಟ್ಟಿದಾಗ ಏನಾಯಿತು, ಚೋಳರ ಕಾಲದಲ್ಲಿ ದೇವಸ್ಥಾನ ಕೊಚ್ಚಾಕ್ತದ್ರಂತೆ.
ಹಾಂ ಹಾಂ
ದೇವಸ್ಥಾನನೇ ಕೊಚ್ಕೊಂಡು ದೇವ್ರನ್ನ ಇಲ್ದಂಗೆ ನಿರ್ಮಾಣ ಮಾಡ್ತಿದ್ರಂತೆ. ಇವ್ರು ಏನು ಮಾಡಿದ್ರು, ಮಾನೂರಲ್ಲಿ ಏನು ಮಾಡಿದ್ರು, ಆ ಮುಗ್ಮಲ್ಲಪ್ಪನ ಗುಡಿಯ ಪಕ್ಕದಲ್ಲೇ ಗುಂಡಿ ತೆಗೆದ್ಬಿಟ್ಟು ಮುಚ್ಚಿಬಿಟ್ರು. ಮ್ಯಾಕೆ ಸಿಕ್ರ ಆಗಿತ್ತಿಲ್ಲ ದೇವಸ್ಥಾನ.
ಹಾಂ ಹಾಂ ಹಾಂ
ದೇವಸ್ಥಾನ ಆರಡಿ ಬಾಗಿಲಿದು, ಐಟಿ ಕಡಿಮೆ ಇತ್ತು. ಅದರಿಂದ ಏನು ಮಾಡಿದ್ರು, ಸಿಕ್ರ ಆಗದಾಗ ಎಲ್ಲನೂ ಕಟ್ಟಿ ದೇವಸ್ಥಾನ ಎಲ್ಲ ಇದು ಮಾಡಿದಾಗ ಪಕ್ಕದಲ್ಲೇ ಮಣ್ಣು ತಂದ್ಬಿಟ್ಟು ಗುಡ್ದಂಗೆ ಮಾಡಿ ಸುತ್ತಲೂ ಕೋಟ ಕಟ್ಕೊಂಡು ಬೆಳಗು ಕಾಯಾರಂತೆ. ದೇವಸ್ಥಾನ ಉಳಿಸ್ಕೊಳಕ್ಕಾಗಿ ಎಂಟೂರರು ಅದಕ್ಕೆ ಸಂಬಂಧಪಟ್ಟು ಕೋಟ ಕಟ್ಕೊಂಡು ಹಂಬ್ಲಿ ಕಾಯಿಸ್ಬಿಟ್ಟು ಎರ್ಚ್ಬಿಡಾರಂತೆ. ಹಂಬ್ಲಿ ಕಾಯಿಸ್ಬಿಟ್ಟು ಅವ್ರು ಬಂದ್ಬಿಡ್ತಾರೆ ಅಂತ ಕಾವಲು ಕಾಯಾರಂತೆ, ಬೆಳಗೆಲ್ಲ ಬಂದು ದೇವಸ್ಥಾನಕ್ಕೆ ಇದು ಮಾಡ್ತಾರೆ ಅಂತ. ಆ ಕಾವಲು ಕಾಯ್ಬೇಕಾದ್ರೆ ಏನು ಮಾಡಿದ್ರು ಇವರು, ಇವನೇನು ಮಾಡ್ದ, ದೇವಸ್ಥಾನ ಏನು ಮಾಡ್ತು, ಬೆಳಗ ಮಳೆ ಹೋದಾಗ ಅದೆಲ್ಲ ನೆನೆಯಕ್ಕೆ ಶುರುವಾಗ್ಬಿಡ್ತು. ನೆನ್ಪಿಟ್ಟು ದೇವನ ಒಳಗಡೆ ಸೋರಕ್ಕಾಯ್ತು. ಈ ಗುಂಡಿ ತೆಗೆದಿದ್ರಲ್ಲ, ಆ ಗುಂಡಿಗೆ ಏನು ಮಾಡಿದ್ರು, ಏನು ಸತ್ತೋದ್ರು ತೆಗೆದು ಅದ್ರೊಳಗೆ ಎಸೆಯೋದು.
ಓಹೋ.
ಮತ್ತು ತೊಳಗ್ ತೊಂಬರ್ ಜಾಸ್ತಿ ಆಯಿತು.
ಮತ್ತು ಅವನಿಗೆ ಇರಕ್ಕಲ್ಲಿ ಕಪ್ಪ ಮರ್ತ ಜಾಸ್ತಿ ತಡೆಯೋಕ್ಕಾಗಲ್ಲ. ಆ ತಡೆಯೋಕ್ಕಾಗದಾಗ ಇವನೇನು ಮಾಡ್ದ, ಇವು ಗಂಗೆ ಗೌರಿ ಮದುವೆ ಆಗಿರೋ ದೇವರು ಈಶ್ವರ, ಪಾರ್ವತಮ್ಮ ಅಂತಾರೆ, ಗೌರಮ್ಮ ಮದುವೆ ಆಗಿರೋ ಗೌ ಗಂಗೆಯ ತಲೆಮಾಲೆ ಇಟ್ಕೊಂಡ ಗೌರಮ್ಮನ ಜೊತೆಲಿ ಕರ್ಕೊಬಿಟ್ಟು, ಬಾಯಲ್ಲಿ ನನಗೆ ಇರೋಕ್ಕಾಯ್ತಲ್ಲ, ಇಲ್ಲಿ ಯಾರು ನನಗೆ ಭಕ್ತಾದಿಗಳು ಯಾರು ಕಾಣಲ್ಲ, ನಾವು ಮುಂದ್ಕೆ ಹೋಗ್ಬಿಟ್ಟು ಎಲ್ಲಾರ ಒಂದು ಜಾಗದಲ್ಲಿ ಸ್ಥಳದಲ್ಲಿ ನೆಲೆ ಆಗ್ಬಿಡೋಣ ಬಾ ಅಂತ ಹಿಂಸೆ ಮಾಡ್ಕೊಂಡು ಕರ್ಕೊ ಹೊಂಟ್ಬಿಟ್ಟ. ಕರ್ಕೊ ಹೊಂಟಾಗ ಏನಾಗ್ಬಿಡ್ತು, ಹಿಂದೆ ಬಾಕ್ಲು ಕಾಯಕ್ಕೊಬ್ಳು ದೇವತೆ ಇದ್ಲು, ಅವಳು ಹಿಂಬಾಲಿಸ್ಬಿಟ್ಲು. ಹಿಂಬಾಲಿಸೋದು ಹೆಂಗಂತ ಪಕ್ಕದಲ್ಲಿ ಹೊಸಳೆಯಮ್ಮ ಅಂತ ಇದೆ, ಆ ದೇವಸ್ಥಾನದೊಳಗೂ ಬಂದ್ಬಿಟ್ಲು. ಬಂದಾಗ ಇವನೇನು ಮಾಡ್ದ, ಹೊಸಳೆಯಮ್ಮನ ದೇವಸ್ಥಾನ ಅಂತ ಕೂತ್ಕೊಂಡು, ಅವ್ವ ನಿನ್ನ ಜೊತೆಗೆ ಇವಳೊಬ್ಳ ಅವಳೆ, ಇಲ್ಲಿರು ನೀನು, ನಾವು ನಿನ್ನೂ ಕರ್ಕೋಗ್ಬಿಟ್ರೆ ಆ ಊರು ಕಾಯರು ಯಾರೂ ಇಲ್ಲ, ನಾವು ಬಿಟ್ಟು ಹೋದ್ಮೇಲೆ ಊರು ಕಾಯಕ್ಕೆ ಒಬ್ರು ಬೇಕು, ನೀನು ನನ್ನ ಜೊತೆ ಬಂದ್ಬಿಟ್ರೆ ಆಮೇಲೆ ಊರು ಆಮೇಲೆ ಇದಾಗ್ಬಿಡ್ತದೆ ಅಂದ್ಬಿಟ್ಟು ಅವಳನ್ನ ಅಲ್ಲೇ ಕೂರಿಸ್ಬಿಟ್ಟು ಇವ್ರು ಮುಂದಕ್ಕೆ ಬಂದ್ಬಿಟ್ರು. ಬಂದಾಗ ಏನಾಯ್ತು, ನಮ್ಮೂರು ಬಿಜಾಮರ್ನಳ್ಳಿಗೆ ಬಂದ್ಬಿಟ್ಟು ಗಂಗೆ ತಂದ್ಬಿಟ್ಟು ಇಟ್ಬಿಟ್ಟ ಅಲ್ಲಿ ಶಿವ. ಕರ್ಗ ಹೊರ್ತೀವಲ್ಲ, ಕರ್ಗ ಗಂಗೆ ಅವಳು ತಲೆಮಾಲೆ ಇಟ್ಕೊಂಡ್ಮೇಲೆ ತಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟ. ಇಟ್ಬಿಟ್ಟು ಗೌರಮ್ಮ ಕರ್ಕೊಂಡು ಬಂದ. ವೀರಭದ್ರ ಸ್ವಾಮಿ ಅಂತ ಒಂದಿದೆ, ಲಿಂಗಬುರ್ಗೆ ಕಲ್ಲು ಅಂತೀವಿ ನಾವು. ಲಿಂಗದ ಬೀರ್ಗೆ ಕಲ್ಲು ಅಂದರೆ ಮುದ್ರೆ ಹಾಕೈತೆ ಆ ಕಲ್ಲಿಗೆ, ಬಸವಂಗೆ ಮುದ್ರೆ ಹಾಕ್ಬಿಡ್ತೀವಲ್ಲ ಆ ಥರ. ಆ ದೇವಸ್ಥಾನಕ್ಕೆ ಅಲ್ಲಿ ಒಂದು ಸ್ಥಾಪನೆ ಮಾಡ್ದ. ಅಲ್ಲಿ ಸ್ಥಾಪನೆ ಮಾಡಿದಾಗ ಏನಾಯಿತು, ಮೊದಲನೇ ಪೂಜೆ ನನಗೆ ಆಗ ಇದು ಅದು ಆ ದೇವ್ರಿಗೆ ಆಗಬೇಕು. ನಮ್ಮೂರಲ್ಲಿ ದೇವ್ರ ಮೆರವಣಿಗೆ ಹೊಂಟ್ರೆ ಫಸ್ಟು ಆ ದೇವ್ರಿಗೆ ಪೂಜೆ. ಆ ಪೂಜೆಯ ಫಸ್ಟ್ ಏಡ್ಗೆ ದೇವ್ರೊಳಗೆ ಪೂಜೆ ಮಾಡ್ಬಿಟ್ಟು ಆಮೇಲೆ ನಾವು ಊರೊಳಗೆ ಉತ್ಸವಕ್ಕೆ ಹೋಗ್ತೀವಿ. ಅಲ್ಲೊಂದು ಸ್ಥಾಪನೆ ಮಾಡ್ದ. ಅಲ್ಲಿಂದ ಬಂದ್ಬಿಟ್ಟು ಈ ಕೊಳದ ನೀರು ತಂದವು, ನೀವು ನೋಡಿದ್ರ ಕಣ ಏನೋ ಗೊತ್ತಿಲ್ಲ, ಆ ಕೊಳದಲ್ಲಿ ನೀರು ನೀರಿಗೆ ಸ್ಥಾಪ ತಳಗಡೆ ಇದೆ, ಒಂದು ಒಂದೂವರೆ ಕಿಲೋಮೀಟ್ರ್ ಇನ್ ತಳಗಡೆ ಇದೆ, ಬೆಟ್ಟದಿಂದ ತಳ ಅಪ್ಬಿಟ್ಟು ಅಲ್ಲೊಂದು ಕಟ್ಟೆ ಇದೆ, ಆ ಕಟ್ಟೆ ಪಕ್ಕ ಇದೆ.
ಕೆಳಗಡೆ ಇದೆ, ಫುಲ್ ಕೆಳಗ. ಅದು ಅಪ್ಪ ಹತ್ತುತ್ತೀವಲ್ಲ, ಬಟ್ ಬೆಟ್ಟ ಹತ್ತುತ್ತೀವಲ್ಲ ಅಲ್ಲಿ. ಹಾ, ಸರಿ.
ಅಲ್ಲಿ ನೀರಿಗೆ ಅವ್ನು ಕೊಳಕ್ಕೆ ನಿರ್ಮಲ ಮಾಡ್ದ. ಅಲ್ಲಿಂದ ಪಕ್ಕಕ್ಕೆ ಬಂದ ಬಾರೆ, ಆಗ ಯಾರು ಉತ್ತಿತ್ತಿಲ್ಲ. ಆ ಬಾರೆ ಮೇಲೆ ಇವನೇನು ಮಾಡ್ದ, ಕುತ್ಕಂದ. ಕುತ್ಕಂದ ಅಡಿಗೆ ಮಾಡ್ತು, ಶಿವಂಗೆ ಗೌರಮ್ಮಂಗೆ ನೆಮ್ಮದಿ ಆಗ್ಬಿಡ್ತು. ಆಯಿತು ಇಲ್ಲೇ ಇರೋಣ ಅಂದ್ಬಿಟ್ಟು ಗೌರಮ್ಮ ಅಲ್ಲೇ ಕೂತ್ಕೊಂಡು ನೆಮ್ಮದಿ ಆಯಿತು. ಕೂತ್ಕೊಂಡ ಬನ್ನಿ ಇಲ್ಲೇ ಇರೋಣ ಅನ್ನೋದಕ್ಕೆ ಶಿವ ಕೂರ್ಲು ಬಂತು. ಹಿಂದ್ಕ ಮುಂದ್ಕು ಅತ್ತೆ ಇತ್ತಾಗಿ ಹೋಯ್ತಾ ಇದ್ದಾಗಲೂ ಅವನಿಗೆ ಯಾಕೆ ಹಿಂಗೆ ಅತ್ತೆ ಇತ್ತ ಪರದಾಡ್ತಾ ಇದ್ದೀರಾ, ಬನ್ನಿ ಇಲ್ಲೇ ಒಂತ ನೆಲ ಆಗ್ಬಿಡೋಣ ನಾವು, ಇಲ್ಲೆಲ್ಲರೂ ಎಲ್ಲರೂ ನೋಡೋಕೆ ಒಂಥರ ನಮಗೆ ನೆಮ್ಮದಿ ಆಯ್ತತೆ ಅನ್ನೋದಕ್ಕೆ ಆಯಿತು ಇಲ್ಲೇ ಇರೋಣ, ನನಗೆ ಯಾಕೋ ಸಮಾಧಾನ ಇಲ್ಲ, ಮುಂದಕ್ಕೆ ಅಲ್ಲಿ ಗಿರಿ ಕಾಣ್ತೈತಲ್ಲ ಅಲ್ಲಿವರೆಗೆ ಹೋಗ್ಬಿಟ್ಟು ಬರ್ತೀನಿ, ಇಲ್ಲೇ ಇರು ನಾನು ಬರ್ತೀನಿ ಅಂದ್ಬಿಟ್ಟು ಅಂತರ್ಬಸವಣ್ಣ ಬಂದ. ಎಲ್ಲಿಗಂತ್ರ, ಮಾನೂರಿಂದ ಹೊಸಳೆಮ್ಮನ ದೇವಸ್ಥಾನಕ್ಕೆ ಅಂತ್ರ, ಅಲ್ಲಿಂದ ನಮ್ಮೂರಿಗೆ ಅಂತ್ರ, ಅಲ್ಲಿಂದ ಈ ವೀರಭದ್ರ ಸ್ವಾಮಿ ಮಾಡಿರೋದಕ್ಕೆ ಅಂತ್ರ, ಅಲ್ಲಿಂದ ಕೊಳಕ್ ಮಾಡಿರೋದು ಅಂತ್ರ, ಅಲ್ಲಿಂದ ಗೌರಮ್ಮನ ಗುಡಿಗೆ ಮಾಡಿ ಎಲ್ಲ ಹಂತ ಹಂತವಾಗಿ ಒಂದೊಂದು ಇದು ಮಾಡ್ಕೊ ಬಂದ್ಬಿಟ್ಟ ಭಗವಂತ. ಅಲ್ಲಿಂದ ಅಂತರ್ಬಸವಣ್ಣರಿಗೆ ಬಂದು ಅಲ್ಲಿಗೊಂದು ಅಂತ್ರ, ಅವನಿಂದ ಗೌರಮ್ಮ ಗುಡಿಯಿಂದ ಅಲ್ಲಿಗೆ ಅಂತ್ರ, ಅಲ್ಲಿಂದ ಇಲ್ಲಿ ಬಂದು ಕೂತ್ಕೊಂಡ. ಇದೇ ಶಿಲೆಕಲ್ಲು ಈಗ ಐತಲ್ಲ ದೇವರು, ಆ ಶಿಲೆಕಲ್ಲಿನ ಮಗ್ ಬಂದ್ಬಿಟ್ಟು ಹಿಂಗೆ ಕೂತ್ಕೊಬಿಟ್ಟ. ಇದೇನು ಹಿಂಗೆ ಇದು ಈ ಥರ ಇದೆ, ಇದ್ರ ಮಗ್ ಬಂದು ಕೂತ್ಕೊಬಿಟ್ಟ. ಕುಂತ್ಕೊಂಡ ಅಡಿಕೆ ನೋಡ್ತು, ಇಲ್ಲಿ ನೋಡ್ಬಿಟ್ಟ ಅವನಿಗೆ ಭಾರಿ ನೆಮ್ಮದಿ ಆಗ್ಬಿಡ್ತು. ನೆಮ್ಮದಿ ಆದ ಅಡಿಕೆಯ ಅದೇ ಶಿಲಕಲ್ಲಿಗೆ ಬೆಳಕರತಿ ನೆಲ ಬೇಕಲ್ಲ, ಶಿಲಕಲ್ಲಿ ನೆಲ ಅದ. ನೆಲ ಆಗಿ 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 ಏನಂತು, ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೋಗ್ಬೇಕು ಕೊಳಕ್ಕೆ.
ಅಷ್ಟೊತ್ತಿಗೆ ಗಂಗೆ ಬಂದು ಸ್ನಾನ ನೀರೊಳಗೆ ಅವಳ ಗಂಗೆ ಇದ್ರೊಳಗೆ. ಗೌರಮ್ಮನೂ ಸ್ನಾನಕ್ಕೆ ಅಂತ ಬಂದ ಅಲ್ಲಿಗೆ. ಶಿವನು ಹೋದ. ಅಕ್ಕ ಸ್ನಾನ ಮಾಡಿದ್ದಾಗ ಗಂಗೆ ಮರೆ ಆದ್ಲು. ನಮ್ಮ ಅಕ್ಕ ಬಂದವಳು, ಅಕ್ಕನ ಕಾಣ್ದಂಗಲ್ಲ ಮದುವೆ ಇದ್ದವಳು. ಹಂಗ ಮರೆ ಆದಾಗ ಏನು ಮಾಡಿದ್ಲು, ಗಂಗೆ ಗೌರಮ್ಮ ಸ್ನಾನ ಮಾಡ್ತಾ ಇದ್ದೀನಿ, ಶಿವ ಬಂದಾಗ ಸ್ನಾನ ಮಾಡ್ತಾ ಇದ್ದೀನಿ ಇಲ್ಲಿ ತಲೆ ಜಡ ಒದ್ರಿಬಿಟ್ಟ. ಛಲ ಅದ್ರೆ ಒದ್ರಿಬಿಟ್ಟು ಮುಳುಗ್ತದಂಗೆ ಮಾಡ್ದ, ಗಂಗೆ ಹೋಗ್ಬಿಟ್ಟು ಹಿಡ್ಕೊಬಿಟ್ಲು ಜೀವಂತ. ಏನ್ ಹಿಂಗೆ ಗಿಟ್ಟು ಹಿಡ್ಕೊಂಡಿದ್ಯಾ ನೀನು ನನ್ನ ಅನ್ನೋದಕ್ಕೆ, ನನ್ನ ಇಲ್ಲಿ ಬಿಟ್ಟೆ, ಅಕ್ಕನ ತನಾಗಿ ಬಾರ ಮೇಲೆ ಬಿಟ್ಟೆ, ನೀನು ತನೋಗ್ಬಿಟ್ಟು ಬೆಟ್ಟ ಗಿರಿ ಮೇಲೆ ಕೂತ್ಕೊಂಡ್ರೆ ನನ್ನ ನೋಡೋರು ಯಾರು ಅನ್ನೋದಕ್ಕೆ ಆಗ ಹೇಳಿದ್ ನನ್ನ ಶಿವ, ನನ್ನ ಹುಟ್ಟಿದೂರು ಮಾವನೂರು, ಮಾವನೂರಿಗೆ ವರ್ಷಕ್ಕೊಂದ್ಸರಿ ಜಾತ್ರೆಗೆ ನೀನು ಹೋಗಿ ದೀಪಾವಳಿ ದಿವಸ ಹೋಗಿ ಆ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬಾ, ಲಾಸ್ಟಿಗೆ ನನಗೆ ದರ್ಶನ ತೋರಿಸು, ನಿನ್ಗೆ ಆಶೀರ್ವಾದ ಮಾಡ್ತೀನಿ ಅಂದ ಶಿವ. ಅದರಿಂದ ನಾವು ಬೆಳಗ್ಗೆ ದೀಪಾವಳಿಲಿ ವರ್ಷಕ್ಕೊಂದ್ಸರಿ ದೀಪಾವಳಿಲೇ ಜಾತ್ರೆ ಮೆರವಣಿಗೆ ಜಾತ್ರೆ ಇಡೀ ಎಂಟು ಊರವರು ಸೇರಿ ಜಾತ್ರೆ ಮಾಡ್ತಾರೆ. ಆ ಜಾತ್ರೆ ಮಾಡ್ಕೊಂಡು ಪೂಜೆ ಅಲ್ಲೊಂದು ದಿವಸ ಮೂಲಸ್ಥಾನದಲ್ಲಿ ಒಂದಿನ ಕರ್ಗ ಕಿತ್ತಿರ್ತೀವಿ. ಆಗಲೂ ಶಿವನೊತ್ತಿಗೆ ತಾನು ಇಟ್ಟದ್ದು. ಅಲ್ಲಿ ಈಶ್ವರ ದೇವರು ಪಂಚಲಿಂಗೇಶ್ವರ ಐತಲ್ಲ, ಅಲ್ಲಿಗೆ ತಾನಾಗಿಟ್ಟು ಅಲ್ಲಿ ದೇವರಿಗೆ ಎಡೆ ಪೂಜೆ ಎಲ್ಲನೂ ಮಾಡಿ ಮತ್ತೆ ಮೂರು ಗಂಟೆಗೆ ರಾತ್ರಿ ಹೆಂಗಿತ್ತು ಹತ್ತು ಗಂಟೆಗೆ ಹಂಗೆ ಬೆಳಗ್ಗೆ ಮತ್ತೆ ಮೂರು ಗಂಟೆಗೆ ಮತ್ತೆ ಕರ್ಗ ಎತ್ತಾರೆ. ಕರ್ಗ ಎತ್ತಿ ಅಲ್ಲೆಲ್ಲ ಉತ್ಸವ ಮಾಡ್ಕೊಂಡು ಮತ್ತು ನಮ್ಮೂರು ಮೆರವಣಿಗೆ ಮಾಡ್ಕೊಂಡು ಅಲ್ಲಿ ರಕ್ತ ಕೊಡಿವಲ್ಲ ಅಂತ ನಮಗೆ ಹಿಂದೆ ಬಾಕ್ ಹಾಕ್ಕೊಂಡು ಬಾಕ್ ಹಾಕಿದಾಗ ರಕ್ತ ಬಿದ್ದಿದ್ದಂಥ ಜಾಗ, ಅಲ್ಲಿ ನಮಸ್ಕಾರ ಮಾಡ್ಬೇಕು. ಅಲ್ಲಿಂದ ಇವ್ರು ಗಂಗೆ ಇಟ್ಟಿದ್ರಲ್ಲ ಅದೊಂದು ದೇವಸ್ಥಾನ ಇದೆ, ಅಲ್ಲಿಗೆ ನಮಸ್ಕಾರ. ಅಲ್ಲಿಂದ ಅಕ್ಕಂಗೆ ಒಂದು ನಮಸ್ಕಾರ, ಯಾರು ಗೌರಮ್ಮಂಗೆ. ಅಲ್ಲಿ ಬಂದು ಅಕ್ಕಂಗೆ ನಮಸ್ಕಾರ ಮಾಡಿ ಆದಮೇಲೆ ಬಂದ್ಬಿಡ್ತೀವಿ ಇವ್ರ ತಕ್ಕ. ಇಲ್ಲಿ ಬಂದು ಆ ನನ್ನ ಅಪ್ಪಂಗೆ ದರ್ಶನ ಇಲ್ಲಿ ಬತ್ತು ಅಂದರೆ ಮುಗೀತು ಅಲ್ಲಿಗೆ. ಅಲ್ಲಿ ಕರ್ಗ ಕಿತ್ಬಿಡ್ತಾನೆ ಅಂದ್ಬಿಟ್ಟು ಶಿವನ ಹೊತ್ತಿಗೆ ಇಟ್ಬಿಡ್ತಾರೆ.
ಮುಂಚೆನೆ ಇಲ್ಲಿ ದೇವಸ್ಥಾನ ಮುಂಚೆಯಿಂದನೂ ಇದೆ ಅಲ್ಲಿಗೆ.
ಮುಂಚೆ ಇತ್ತು ಇದೆ ದೇವಸ್ಥಾನ ಅಂದರೆ ಇವನು ಬಂದ್ಮೇಲೆ ದೇವಸ್ಥಾನ ಆಗಿದ್ದು.
ಇಲ್ಲಿ ಬಂದಿದ್ದು ಎಷ್ಟು ವರ್ಷ ಅಲ್ಲಿಗೆ?
ಈ ಹೆಂಗೆ ಅಂತ ಹೇಳ್ತೀನಿ ತಿಳ್ಕೊಳ್ಳಿ ಅದ್ರ ಬಗ್ಗೆ. ದೇವಸ್ಥಾನ ಇವನು ಅಲ್ಲಿಂದ ಹುಟ್ಟಿ ಇಲ್ಲಿ ಬಂದಾದ್ಮೇಲೆ ದೊಡ್ಡದನಿಂದ ಕಾವಲು ಅಂತ ಇದೆ, ದೊಡ್ಡದನಿ ಗೂಡು ಅಂತ. ದೊಡ್ಡದನಿ ಗೂಡು ಅಲ್ಲಿ ಪಕ್ಕದಲ್ಲಿದೆ, ಇವತ್ತು ಅದ್ರ ಹೆಸರಿದೆ ನಮ್ಮ ಇದರಲ್ಲಿದೆ. ದೊಡ್ಡದನಿ ಗೂಡು ಅಂತ ಇದ್ದಾಗ ಹಸ್ಗಳು ಕಾವಲು ಹೊಡೆಯೋರು ಇದ್ದ. ಇದು ಅದೊಂದು ಕಡೆ ಗುಡ್ಡ, ಇದೊಂದು ಕಡೆ ಗುಡ್ಡ, ಇದು ದೊಡ್ಡ ದೊಡ್ಡ ಬೆಟ್ಟ ಅಂತೀವಿ ನಾವು. ಈ ಬೆಟ್ಟದ ಕಡೆಗೆ ಒಬ್ಬರು ಹೊಡ್ಕೊಂಡಾಗ ಏನು ಮಾಡಿದ್ರು, ಹಸ್ಗಳು ಬಿಟ್ರೆ ಈ ಈ ಗುಡ್ಡದ ಕಡೆಗೆ ಬಂದು ಮೇಯವಂತ ಈ ಬೆಟ್ಟಕ್ಕೆ ಬಂದು ಆ ಮೇಯ್ತಿದ್ದ ಹಸು ಒಂದು ಹಸು ಕರ ಹಾಕ್ಬಿಡ್ತಂತ ಅವ್ರ ಮನೇಲಿ. ಕರ ಹಾಕಿದ ಹಸುನು ಬೆಟ್ಟಕ್ಕೆ ಓಡಿಸ್ಬಿಟ್ರು. ಅದು ಮೇಯ್ತಾ ಮೇಯ್ತಾ ಏನಾಯ್ತು, ಸ್ವಾಮಿ ದೃಷ್ಟಿ ಅವನ ಮೇಲೆ ಎರಗ್ಬಿಡ್ತು ಹಸಿನ ಮೇಲೆ. ಹಸು ಹೋಗ್ಬಿಟ್ಟು ಹಸು ಉತ್ತದ ಮೇಲೆ ಹಾಲು ಕರೆದ್ಬಿಡ್ತು, ಉತ್ತ ಬೆಳ್ಕೊಬಿಟ್ಟಿತ್ತು. ಆ ಉತ್ತ ಬೆಳ್ಕೊಂಡು ಹಾಲು ಕರಿತಿದ್ದಾಗ ಇವನು ಏನು ಮಾಡ್ದ, ಡೈಲಿ ಬಿಡ್ತದಂಗೆ ಇದು ಒಂದು ಹಸು ಐತೈತಲ್ಲ ಏನು ಅಂದ್ಬಿಟ್ಟು ಏನು ಮಾಡ್ದ, ಹಸಿನಾನು ಅವ್ರ ಮಗ ಬಂದ. ಆಗ ಬಂದ್ಬಿಟ್ಟು ಏನು ಮಾಡ್ದ, ಏನು ಹಿಂಗೆ ಒಂದು ದೊಡ್ಡದೊಂದು ಕೊಡ್ಲಿ ಹಿಡ್ಕೊಂಡು ಹಸಿ ನಿನ್ಗಡಲೇ ಬಂದ್ಬಿಟ್ಟ ಹಿಂಬಾಲಿಸಿ. ಆ ಬಂದಾಗ ಏನು ಮಾಡ್ದ, ಉತ್ತದ ಮೇಲೆ ಕಾಲು ಹಾಕಿದ ಏನು ಹಂಗೆ ಹಾಲು ಎಣ್ತಂತಲ್ಲ, ಇವನೇನು ಮಾಡ್ದ, ಉತ್ತಲೇ ಏನೋ ಐತೆ ಅಂತ ತೆಗ್ದದ ಹೊಡೆದ್ಬಿಟ್ಟ. ಇವತ್ತು ನಮ್ಮ ದೇವ್ರ ಹಿಂದ್ಗಡೆ ಹಿಂದ್ಗಡೆ ಚಿಪ್ಪು ಆರೋಗೈತೆ, ಹೊಡೆದ್ರ ಕೊಡ್ಲೆ ಏಟ್ ಐತೆ.
ನಿಜವಾಗಿ ಹೊಡೆದ್ರದೇ ಅದು. ಹೊಡೆದ ಇಡ್ಕೆ ಚಿಪ್ಪ ಆರೋ ಹೋಯ್ತು, ಅಲ್ಲಿಗೆ ತಣ್ಣೀರಂತು. ತಣ್ಣೀರು ಅಂದ ಇಡ್ಕೆ ಉತ್ತೋಪನ ಆಯ್ತು, ತ ರಕ್ತ ಕಾರಿ ಬಿದ್ಬಿಟ್ಟ. ರಕ್ತ ಕಾರಿ ಬಿದ್ದಾಗ ಏನು ಮಾಡ್ದ, ಅಪ್ಪ ಇನ್ನೂ ಆಗಿ ಮಗ ಬರ್ಲ್ವಲ್ಲ ಹಸ್ಕೊಳ್ಳ ಹಿಡ್ಕೊಂಡು ಅಂದ್ಬಿಟ್ಟು ಇವನು ಬಂದ. ಬಂದು ನೋಡ್ತಾನೆ ಮಗ ರಕ್ತ ಕಾರಿ ಬಿದ್ದವನೇ, ಭಗವಂತ ಓಪನ್ ಆದ್ನಲ್ಲ, ಏ ಪಳ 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 ಹೊಳಿತಾವನೆ.
ಇದೇ ಜಾಗ,
ಅವನು ಈಗ ಏನು ಜಾಗ ಐತೆ ಅದೇ ಜಾಗ, ಅದೇ ಜಾಗ, ಅದು ಚೇಂಜ್ ಮಾಡಿಲ್ಲ ನಾವು.
ಅದೇ ಜಾಗ.
ಆಗ ಏನಾಯ್ತು, ಪಳ ಪಳ ಹೊಳಿತಿದ್ದಂಗೆ ಅವ್ನು ಅಲ್ಲೇ ನಿಂತ್ಕೊಂಡು ಕೈ ಮುಗಿದ್ಬಿಟ್ಟ. ಅಪ್ಪ ನೀನು ಯಾರು ಅಂತ ನನಗೆ ಅರಿವಿಲ್ಲ, ನನ್ನ ಮಗ ಎದ್ದು ಬಂದ್ಬಿಟ್ರೆ ನಿನ್ಗೊಂದು ಗೋಪುರ ಕಟ್ಸ್ಬಿಡ್ತೀನಿ ಅಂದ. ಹಂಗಂದ್ರೆ ಇವನು ಎದ್ದು ಬರಲಿಲ್ಲ, ಇವನು ಓಡೋಗ್ಬಿಟ್ಟು ಅದೇ ಕೊಳದ ಜಾಗದಲ್ಲಿ ಒಂದು ಟವಲಲ್ಲಿ ಹೆಚ್ಕೊ ಬಂದ್ಬಿಟ್ಟು ನೀರು ಹಿಂಡಿನಂತೆ. ಅಪ್ಪ ನನ್ನ ಮಗ ಏನೋ ತಪ್ಪು ಮಾಡಿದ್ನೇನೋ ಗೊತ್ತಿಲ್ಲ, ನನ್ನ ಮಗ ಜ್ಞಾನೋದಯ ಬಂದ್ಬಿಟ್ರೆ ನಿನ್ಗೊಂದು ಗೋಪುರ ಕಟ್ಸ್ಬಿಡ್ತೀನಿ ಕಣಪ್ಪ ಅಂದ. ಇವನೇನು ಮಾಡ್ದ, ನೀರು ಹಿಂಡಿದ್ಮೇಲೆ ಸುದರ್ಶಿ ಅಂದ ಎದ್ದ. ಎದ್ದಾದ್ಮೇಲೆ ಏನು ಮಾಡ್ದ, ಶುರು ಮಾಡ್ದ ಅವ್ನು ದೇವಸ್ಥಾನ ಕಟ್ಟಕ್ಕೆ. ದೇವಸ್ಥಾನ ಕಟ್ತಾ ಕಟ್ತಾ ಏನು ಮಾಡಿದ್ರು, ಕಲ್ಲು ಗೇದ್ ಕಟ್ಬೇಕಲ್ಲ, ಗೇಯಕ್ಕಾಗಲ್ಲ, ಕದ್ದು ಹೊಂಟ್ಬಿಟ್ರು. ಕದ್ದು ಹೊಂಟ್ಬಿಟ್ರು ಇವರು ಹೋಗ್ಬಿಟ್ರು. ಬೆಳಗ್ಗೆ ಎದ್ದು ದೇವಸ್ಥಾನದ ಜನ ಅವ್ರು ಕೆಲಸ ಮಾಡ್ತಾರೆ ನೋಡೋಕೆ ಅಂತ ಬಂದಾಗ ನೋಡಿದ್ರೆ ಅವ್ರಿಲ್ಲ. ಅಲ್ಲೇ ನಿಂತ್ಕೊಂಡು ಪ್ರಾರ್ಥನೆ ಮಾಡಿದೆ, ಭಗವಂತ ನಿನ್ನ ಸೇವೆ ಮಾಡೋಕ್ಕೆ ಅಂತ ನಾನು ಬಿಟ್ಟಿದ್ದೀನಿ, ನಾನು ಮಾಡಿ ಕಟ್ಟೋ ಅಂಥದ್ದಲ್ಲ, ಅವ್ರು ಕೊಟ್ಟು ಮಾಡಿ ನಿನ್ನ ದೇವಸ್ಥಾನ ಕಟ್ಸ್ಕೊಡೋಕ್ಕೆ ಅಂತ ಮಾಡಿದೆ, ಅವರಿಲ್ಲ, ನಾನೇನು ಮಾಡೋಕ್ಕಾಗಲ್ಲ ಕಣಪ್ಪ, ನಿನಗೆ ಸೇರಿದ್ದು ನಾನು ಹೋಗ್ತೀನಿ ಮನೆಗೆ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟ. ಮನೆಗೆ ಹೋಗಿ ಎರಡು ಗಂಟೆ ಮನೆಗೆ ಅವನೇ ಹೋಗಿದ್ದಂಗೆ ನಿದ್ದೆ ಬಂದು ಬೇಜಾರ ಮೇಲೆ ಮನೆಗೆ ಬಿಟ್ಟ. ನಿದ್ದೆ ಬಂದ್ಬಿಟ್ವು ಅಂತೆ ಮನೆಗೆ ಅವನಂತ ಒಂದು ಮುತ್ಕೊಂಡು ರೂಪದಲ್ಲಿ ಭತ್ತದ ಕೋಲೂರಿಗೆ ಹೋದ್ನಂತ. ಹಗಲೊಂದು ಮಧ್ಯಾಹ್ನ ಹೋದಾಗ ಅವ್ನು ಮನೆಗಿದ್ದ ಹೊತ್ತಿನಲ್ಲಿ ಹೋಗ್ಬಿಟ್ಟು ಪಕ್ಕದಲ್ಲಿ, ಮಗು ಯಾಕಪ್ಪ ಹಿಂಗೆ ಮನಗಿದೆಯಾ, ನಿನಗೆ ದೇವಸ್ಥಾನ ಕಟ್ಟಾರ ಎಲ್ಲೂ ಹೋಗಿಲ್ಲ, ಅಲ್ಲೊಂದು ಜಾಗದಲ್ಲಿ ನಾನು ಅವ್ರನ್ನ ಮುಂದಕ್ಕೆ ಹೋಗ್ದಂಗೆ ಅಲ್ಲಿ ತಡೆಗಟ್ಟಿ ಮನ್ಸಿದ್ದೀನಿ, ಅದೇ ಕೊಳದ ನೀರು ತಾನು ಹೋಗ್ಬಿಟ್ಟು ಅವ್ರಿಗೆ ಹಾಕು, ಅವ್ರು ನೀನು ಬಂದ್ರೆ ನಿನ್ನ ದೇವಸ್ಥಾನ ನನ್ನ ದೇವಸ್ಥಾನ ಆಗೋವರೆಗೂ ಆಚೆ ಕಡೆಗೆ ಕಳ್ಸಕ್ಕಲ್ಲ ಅವ್ರನ್ನ, ಇಂಥ ಜಾಗದಲ್ಲಿ ಅವ್ರು ಹೋಗು ಅಂತ ಕನಸಲ್ಲಿ ಅಂದ್ಬಿಟ್ನಂತೆ. ಎಚ್ಚರಿಕೆ ಆಗ್ಬಿಡ್ತು. ಇಲ್ಲಿ ಇಲ್ಲಿ ಹಿಂಗೆ ಅಂದಂಗೆ ಆಯ್ತಲ್ಲ, ಸರಿ ನೋಡೇ ಬಿಡೋಣ ಅಂದ್ಬಿಟ್ಟು ಅದೇ ಕೊಳದ ನೀರ ಒಂದು ಚಂಬಲ್ ನೀರು ತಾಬಿಟ್ಟು ಹುಡುಕಿ ಹೋದ. ಅದು ಏನು ಹೇಳಿದ್ರು ಅದೇ ಅಣ್ಶಿ ಮರ, ಒಂದು ದೊಡ್ಡದೊಂದು ಅಣ್ಶಿ ಮರ ಅಂತೆ. ಅಲ್ಲಿಗೆ ಹೋಗೋದಕ್ಕೆ ಅವ್ರಿಗೆ ನಡೀತಾ ನಡೀತಲ್ಲ ಈ ಮೈ ಸಿಕ್ಕಾಬಿಟ್ಟೆ ಒಂಥರ ಮೈ ಎಲಾಶ ಆದಂಗೆ ಮನಿಕೆ ಅಂದಾರ. ಎರಡು ದಿವಸ ಆದ್ರೂ ಮ್ಯಾಕೆ ಎದ್ದತ್ತಿಲ್ಲ ಅಂತವ್ರು. ಆಗ ಹೋಗ್ಬಿಟ್ಟು ತೇರ್ತಾ ಆಗ್ತಾ ಎದ್ದು ಎದ್ದು ಆಳ್ತದಂಗೆ ಇವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಳಕ್ಕೆ ಬಂದ್ಬಿಟ್ನಂತೆ. ಸ್ವಾಮಿ ನಾನು ತಪ್ಪಾಗ್ಬಿಡ್ತು, ನಿನ್ನ ದೇವಸ್ಥಾನ ಕಡ್ದಲ್ಲಿ ಕದ್ದು ಬಂದ್ಬಿಟ್ಟೆ ನನ್ನ ಕ್ಷಮಿಸ್ಬಿಡಿ. ಆಗ ಅಲ್ಲಿ ಬಂದವರು ಏನು ಮಾಡಿದ್ರು, ದೇವಸ್ಥಾನ ಕಟ್ಟಾಯ್ತು. ಬಂದವರು ಮತ್ತೆ ಹೋಗ್ಲಿಲ್ಲ ಅನ್ನ ಕೇಳಿ. ದೇವಸ್ಥಾನ ಕಟ್ಟಾಯ್ತು, ಪೂಜೆ ಮಾಡೋಕೆ ಅರ್ಚಕರಿಲ್ಲ. ಒಂದು ತಂದೆಗೆ ಒಬ್ಬರು ಮಗಳಿದ್ರಂತೆ, ಮಗಳು ಒಬ್ಬಳೆ, ತಂದೆಗೆ ಒಬ್ಳು ಮಗಳಿದ್ರಂತೆ. ಅವರು ತಂದೆ ಏನೋ ಹುಷಾರಲ್ದಲ್ಲಿ ತೀರೋಗ್ಬಿಟ್ರು. ಅಮ್ಮ ಮಗಳು ಇಬ್ಬರಾಳು ಪೂ ಜೀವನ ಮಾಡ್ಕೊಂಡು ಹೆಂಗ ಇದ್ರು. ದೇವಸ್ಥಾನ ಓಪನ್ ಆಯಿತು, ಪೂಜೆ ಮಾಡೋಕೆ ಅರ್ಚಕರು ಎಲ್ಲಿ ಹುಡ್ಕೋದು ಇಲ್ಲ. ಹಾಗೇನು ಮಾಡಿದ್ರು, ಊರೆಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಹಾಗೆ ಹೇಳಿದ್ರಂತ, ಕರೆದ್ರಂತ ಅವ್ರ ಮನೆಯವ್ರು, ಬರಮ್ಮ ಇಲ್ಲಿ ನೀನು ಕರ್ಕೊ ನಿನ್ನ ಮಗಳ, ಮೆಚ್ಚಡಾಗೋದ್ಕಿಂತ ಮೊದ್ಲಾಗ ನಿನ್ನ ಮಗಳು ಪೂಜೆ ಮಾಡಿದ್ರು ದೇವ್ರು ಒಪ್ಕೋತಾನೆ ಶಿವ, ಕರ್ಕೊ ಅಂದ್ಬಿಟ್ಟು ಏನು ಮಾಡ್ದೆ, ಆಗ ಮಗು ಕರ್ಕೊಂಡು ಆ ಕೊಳದಲ್ಲಿ ನೀರು ಹೊತ್ಕೊಂಡು ಬಂದಂತಿಲ್ಲಿ. ಬಂದ್ಬಿಟ್ಟು ಊರರೆಲ್ಲ ನಾಲ್ಕು ಜನ ಬಂದು ಆ ಮೆಟ್ಲು ಮಾಡಿದ್ರು ಉದ್ದಕ್ಕೂ. ಆ ಮೆಟ್ಲು ಮೇಲೆ ಹತ್ತಿ ಬಂದು ಆ ಮಗು ಏನು ಮಾಡ್ತು, ಇವನು ಹಾಲು ಹಸು ಕೊಡ್ಲಿಲ್ಲಿ ಹೊಡೆದ್ಮೇಲೆ ಹಾಲು ಕರೀಲಿವಲ್ಲ, ಹಸ್ಕೊಂಡಿದ್ನಲ್ಲ, ಈ ಕೊಳದ ನೀರು ತಂದ್ಬಿಟ್ಟು ಆ ಮಗ ತಲೆ ಮೇಲೆ ಊದ್ಬಿಡ್ತಂತೆ.
ತಲಮಲ ಉಯ್ತಿದ್ದಕ್ಕೆ ಭಗವಂತ ಏನಂತ, ಹವ ನಿನ್ನ ಸಂತಾನ ನಿನಗೆ ನಿನಗೆ ಸಂತಾನ ಬೆಳೀಲಿ ಹೋಗವ. ಅದಕ್ಕೆ ಮಕ್ಕಳಿಲ್ದೇ ಇದ್ದವ್ರಿಗೆ ಸಂತಾನ ಭಾಗ್ಯ ಅದಕ್ಕೆ ಕೊಡೋದು ನಾವು. ಆ ನನ್ನಪ್ಪ ಆ ಮಗು ನೀರುವುದಕ್ಕೆ ಹೆಣ್ಮಗಿಗೆ, ಹೆಣ್ಮಕ್ಳು ಕಂಡ್ರೆ ಅದಕ್ಕೆ ಅವನಿಗೆ ಪ್ರೀತಿ. ಒಂದು ಹೆಣ್ಮಗು ಅಲ್ಲಿ ಹೊಸ್ಕೊಂಡಿದ್ದು ಕಾಲದದ್ದು, ನಿನ್ನ ಸಂತಾನ ಬೆಳೀಲಿ ಅಂದ್ಬಿಟ್ಟ. ಸಂತಾನ ಇಲ್ಲದೆ ಇದ್ದರೆ ಮಕ್ಳು ಪಲ್ ಇಲ್ಲದೆ ಇದ್ದರೆ ಪ್ರಸಾದ ಕೊಡ್ತೀವಿ. ಹತ್ತು ವರ್ಷ ಇಲ್ದವ್ರಲ್ಲಿ ಐದು ವರ್ಷ ಇಲ್ದವ್ರು ಕೊಡ್ತೀವಿ. ನನ್ನ ಅಪ್ಪಂಗೆ ಪೂಜೆ ಮಾಡಿಸ್ತಾರೆ, ಅಭಿಷೇಕ ಮಾಡಿಸ್ತಾರೆ, ಪೊರ ಮಾಡ್ತಾರೆ. ಅವ್ನಿಗೆ ಏನು ಅರಕೆ ಹೊತ್ಕೊತಿರ್ತಾರೆ, ಅವ್ರದ್ದು ಅರಕೆ ನೀರ ನೀರಿದ್ರೆ ತಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ಅದರಿಂದ ಮಕ್ಳು ಪಲ್ದವ್ರಿಗೆ ಪ್ರಸಾದ ಕೊಡೋದು. ಇಷ್ಟು ಅದ್ರದ್ದು ಮಾಹಿತಿ. ಅಲ್ಲಿಂದ ಅವು ಆ ಮಗಿನ ಹೊಟ್ಟಲ್ಲಿ ಹುಟ್ತಾರೆ ನಾವು. ಅಲ್ಲಿಂದ ನಾವು ಶುರು ಮಾಡ್ಕೊಂಡು ನಮ್ಮ ಹೆಣ್ಮಕ್ಳು ಅವಳು ಋಷಂತ ಆಗೋವರೆಗೂ ನಮ್ಮ ಜೊತೆ ಕೆಲಸ ಮಾಡಿಕೊಡ್ತವೆ, ಹೆಲ್ಪ್ ಮಾಡ್ತವೆ. ಅದರಿಂದ ನಮ್ಮ ದೇವರಿಗೆ ನಾವು ಯಾರು ತೀರೋಗಿರಲಿ, ನಾವಂತೂ ವರ್ಷ ಒಂದು ದಿವ್ಸಕ್ಕೆ ಒಂದು ಸರಿ ಪೂಜೆ ರಾತ್ರಿ ಹತ್ತು ಗಂಟೆ ಅಲ್ಲಿ ಬಂದು ಅವ್ನ ಸೇವೆ ಮಾಡ್ತೀವಿ.
ಇದೆಲ್ಲ ನವೀಕರಣ ಆಗಿದ್ದೆಲ್ಲ ಯಾವಾಗ ಈ ದೇವಸ್ಥಾನಗಳು?
ಇದು ಈ ಥರ ಆದಮೇಲೆ ಕೊನೆಗೆ ಒಬ್ಬರು ನಿಂಗೇಗೌಡರು ಅಂತ ಇದ್ದರು, ಬಿಟ್ಕೊಡ್ನಳ್ಳಿ ನಿಂಗೇಗೌಡರು ಅಂತ. ಅವಯ್ಯ ಭಾರಿ ಬಡತನ. ಅವ್ರ ದೊಡ್ಡಪ್ಪನ ಜೊತೆ ಕುರಿ ಕಾಯಕ್ಕೆ ಬತ್ತಂತೆ. ಕುರಿ ಕಾಯಕ್ಕೆ ಬರ್ಬೇಕಾರೆ ಏನಂತಂತೆ ಅವಯ್ಯ, ಲೇ ಹೊಡಿಲಾಗೊಬ್ಬ ಇಷ್ಟೊತ್ತಕ್ಕೆ ಬುಡ್ಡ ಬುಡ್ಡ ಅನ್ನಾರಂತ ವಯ್ಯನ. ಅವಯ್ಯ ಕುಳ್ಕಿತ್ತಲ್ಲ, ಲೇ ಬುಡ ಹೊಡಿಲ ಕುರಿ ಅನ್ನೋದಂತ ಅವ್ರ ದೊಡ್ಡಪ್ಪ. ಆ ಹುಡುಗ ಏನು ಮಾಡ್ಬಿಡ್ತು, ಹೊಡೆಯೋದಂತೆ. ಕೋಲ್ ಹಿಡ್ಕೊಬಿಟ್ಟು ರೌಂಡ್ ಗಿಲಾಶಿ ರೋಡ್ ಮಾಡ್ಬಿಡ್ತೀನಿ ಅಂತ ಡ್ರು ನಾವು ಉಡ್ಲಲ್ಲಿ ಆಡಿವಲ್ಲ, ಬಸ್ ಬಿಡ್ಕೊಂಡು ಆಡಿವಲ್ಲ, ಹಂಗೆ ಅನ್ನೋದಂತೆ. ಅಯ್ಯ ನನ್ನ ಮಗನೇ ತಿನ್ನಕ್ಕೆ ಇಟ್ಟಿಲ್ಲ ಅಂದ್ಬಿಟ್ಟು ಕುರಿ ದೊಣ್ಣೆಲ್ಲ ಹೊಡೆದ್ಬಿಡೋದಂತ ಅವಯ್ಯ. ಹಿಂಗೆ ನನ್ನ ಮಗನ ಬ ರೋಡ್ ಮಾಡ್ತಾನಂತ ಇಲ್ಲಾಶಿ. ಅವಯ್ಯ ಆ ಹುಡುಗನಲ್ಲೇ ಆ ಜ್ಞಾನ ಕೊಟ್ಟವನು ಭಗವಂತ. ಆಗೇನು ಮಾಡ್ತಾವ ಅವಯ್ಯ ಹಂಗೆ ಅನ್ಬೇಕಾರೆ ಕುರಿ ಕಾಯ್ತಿತ್ತು. ಕುರಿ ಕಾಯ್ತಾ ಆಯ್ತಾ ಆಯ್ತಾ ಮರ ಕೊಯ್ಯಾಗ ಸೇರ್ಕೆತ್ತು. ಹೊಟ್ಟಿಗೆ ಹುಟ್ಟಿಲ್ದಲೆ ಮರದ ಒಟ್ಟನು ಸಹಿತ ತಿಂದಿದ್ನಿ ಸ್ವಾಮಿ ಇವತ್ತು ಐತೆ ಅವಯ್ಯ ಹೇಳ್ತೈತೆ ನಮ್ಗೆ. ಇವತ್ತು ಅವರೇ ಅವರು. ಆಮೇಲೆ ಏನಾಯಿತು, ಹಿಂಗಂಗೆ ಆಯಿತು. ಆಯ್ತು ಆದ್ಮೇಲೆ ಭಗವಂತ ಅಲ್ಲಿನ ಆದ್ಮೇಲೆ ಕೆಲಸ ಮಣ್ಣು ಹೊರಗೆ ಸೇರ್ಕೆತ್ತು ರೋಡ್ಗೆ. ಆ ಒಯ್ಯ ಎಲ್ಲರಿಗಿಂತ ಮೊದಲೇ ಹೋಗಿ ಎರಡು ಗುಡ್ಡೆ ಮೊದಲೇ ಅರಗಿ ಬಿಡೋದಂತೆ. ಜಲ್ಲಿ ಗುಡ್ಡೆ ಅರ್ಗಕ್ಕೆ ಹೋದ್ರೆ ಅದು ಮೊದಲೇ ಹೋಗಿ ಅರಗಿ ಬಿಡೋದಂತೆ. ಈ ಸಾವುಕಾರ ಇದ್ನಲ್ಲ, ಅಪ್ಪ ಇದೊಂದು ಮಾಡಿಸು ಹಂಗಂಗೆ ಅಂದ್ಬಿಟ್ಟು ಚಾನಲ್ ಗುಂಡಲ್ಲಿ ಮಣ್ಣು ಆಗದೈತೆ. ಆಯ್ತಾಯ್ತಾ ಕಾಂಟ್ರಾಕ್ಟಿಗೆ ಹಂಗಂಗೆ ದೇವರು ಅದೃಷ್ಟ ಚೆನ್ನಾಗಿದ್ದಾಗ ದೇವ್ರು ಕೊಡಕ್ಕೂ ಹೋಯ್ತದಂಗೆ ಏನೊಂದು ಕೆಲಸ ಮಾಡಿದ್ರು ಅವ ಹಿಂಗೆ ದೇವರು ಯಶಸ್ಸು ಜಾಸ್ತಿ ಕೊಡ್ತು.
ಯಶಸ್ವಿ.
ಒಂದು ಟ್ಯಾಕ್ಟ್ರು ಒಂದು ಲಾರಿ ತಾ ಲಾರಿ ತಾ ಅಂದರು. ಫಸ್ಟು ದೇವರಿಗೆ ತಳಿಗೆ ಮನೆ ಪ್ರಸಾದಕ್ಕೆ ಅಂದ್ಬಿಟ್ಟು ಇಲ್ಲೊಂದು ಹಳೆ ತಳಿಗೆ ಮನೆ ಇತ್ತು. ಆ ಪ್ರಸಾದಕ್ಕೆ ಅಂತ ವೈನೇ ಫಸ್ಟ್ ಮಾಡಿದ್ದು.
ಹಳೆ ದೇವಸ್ಥಾನ ಕೆಡವಿ ಹೊಸ ದೇವಸ್ಥಾನ ಕಟ್ಟಿರೋದ ಇದು?
ಅದೆಲ್ಲ ದೇವಸ್ಥಾನ ಕಡೆಗೆ ಹೇಳ್ತೀನಿ ಅದ್ರ ಬಗ್ಗೆ. ಆಗೇನು ಮಾಡ್ತು, ಫಸ್ಟ್ ಏಡ್ಗೆ ಇವ್ನು ಸ್ವಾಮಿಗೆ ಪ್ರಸಾದಕ್ಕಂತ ತಳಿಗೆ ಮಾಡಿದ್ಮೇಲೆ ಭಗವಂತ ವೈನ್ ಬೆಳೆಸ್ಬಿಡ್ತು. ಚೆನ್ನಾಗಿ ಚೆನ್ನಾಗಿ ಬೆಳೆಸ್ಬಿಡ್ತು ಭಗವಂತ. ಏನು ಕೈ ಹಾಕಿದ್ರು ಅವ್ರಿಗೆ ತೊಂದರೆ ಆಗ್ಲಲ್ಲ. ಒಂದು ಸೈಕಲ್ ತಂದ್ರು ನನ್ನ ಅಪ್ಪನ ಸೇವೆಗೆ ಒಂದು ಬಿಡು ಬಂದು ಪೂಜೆ ಮಾಡಿಸ್ಕೊ ಹೋಗೋರು. ಅಂತರ ಬಸವಣ್ಣ ಆರವರೆಗೂ ಅಲ್ಲೊಂದು ಗುಡಿ ಕಟ್ಟಿಸ್ಬಿಡ್ತು. ಅಂತರ ಬಸವಣ್ಣ ಆರೆ ಅಂತ ಐತಲ್ಲ, ಅಲ್ಲೊಂದು ಸೊ ದೇವಸ್ಥಾನ ಬಸವಣ್ಣನ ದೇವಸ್ಥಾನ ಕಟ್ಟಿಸ್ಬಿಡ್ತು. ಕಟ್ಸಿ ಆಯಿತು. ಕಟ್ಸಿ ಆದ್ಮೇಲೆ ಆಗೇನು ಮಾಡ್ತು, ಚೆನ್ನಾಗಿ ಬೆಳೆದಾದ್ಮೇಲೆ ಆವಯ್ಯ ಒಂದಿನ ಪಂಚಾಯತಿ ಒಳಗೆ ಬಂದ್ಬಿಟ್ಟು, ನೋಡ್ರಪ್ಪ ರೋಡ್ ಮಾಡೋಣ ಬೆಟ್ಟಕ್ಕೆ, ಎಲ್ಲರೂ ಹೆಲ್ಪ್ ಮಾಡಿ ಇಡೀ ಎಂಟೂರವರು ಸೇರ್ಕೊಂಡು ಅದೆಲ್ಲೆಲ್ಲಿ ಅವಯ್ಯ ಸುಮ್ಮನೆ ಗ್ಯಾ ಒಂದೇ ಒಂದು ಇದರಲ್ಲಿ ಮ್ಯಾಪಲ್ಲಿ ಹೇಳೋದಕ್ಕೆ ಆಗ ಎಂಟೂರು ಗುಡಿಗೌಡ್ರು ಅಂತ ಅವ್ರು, ಕೃಷ್ಣೇಗೌಡರು ಅಂತ ಅವರು ಎಲ್ಲ ಸೇರ್ಕೊಂಡು, ಏ ನಡ್ರ ನಾವೆಲ್ಲ ಸಪೋರ್ಟ್ ಮಾಡಿ ಕಟ್ಟೋಣ, ನಾವು ಎಂಟೂರವರೆಲ್ಲ ಸೇರಿ ಕಟ್ಟೋಣ ಅಂತ ಹೇಳಿ ಆಗೇನು ಮಾಡಿದ್ರು, ಸೇರ್ಕೊಂಡು ಬಂದ್ಬಿಟ್ಟು ಎಲ್ಲ ಊರೆಲ್ಲ ಸೇರ್ಕೊಂಡು ರೋಡ್ ಮಾಡೋಕ್ಕೆ ಎಲ್ಲೆಲ್ಲಿ ಬರ್ತದೆ ಅಲ್ಲೆಲ್ಲ ಗುತ್ತಿ ಕಟ್ಸ್ಬಿಟ್ಟು ಮತ್ತೆ ಹಾಕಿ ಅದು ಫೋಟೋ ತೆಗೆದು ಇದು ಮಾಡಿ ಆಮೇಲೆ ರೋಡ್ ಮಾಡಿದರು. ರೋಡ್ ಮಾಡಿ ಹಾಗೆ ಆದಮೇಲೆ ಏನು ಮಾಡಿದರು, ದೇವಸ್ಥಾನ ಒಡೆಯ ಕಟ್ಟೋಣ ಅಂತ ಸೇರಿ ಆಗ ನಿಂಗೇಗೌಡ್ರು ಏನಂದ್ರು, ಒಂದು ಊರಿಗೆ ಎರಡು ಲಕ್ಷ ಅಂತ ಕೊಡಿ, ಬಾಕಿದ ನಾನು ಹಾಕಿ ಕಟ್ತೀನಿ ಅಂದರು. ಆಗ ಒಂದು ಊರಿಗೆ ಐದು ಊರು ಅಂತ ಲೆಕ್ಕ ಹತ್ತು ಲಕ್ಷ ಕೊಟ್ಟರು. ಕೊನೆಗೆ ಅದು ಇದು ಸೇರಿ ಒಂದು ಇಪ್ಪತ್ತು ಲಕ್ಷ ಕೊಟ್ಟರೋ ಏನೋ ಅದೇನೋ ಇರ್ಬೋದು, ಭಕ್ತಾದಿಗಳು ಕೊಟ್ಟಿರ್ಬೋದು. ಆದರೆ ಆ ವಯ್ಯ ಇಲ್ಲೇ ನಿಂತು ಕಾವಲಾಗಿ ಗುಡಿಗೌಡರು ಕೃಷ್ಣಗೌಡರು ಅವರು ಎಲ್ಲ ಹೆಲ್ಪ್, ನಮ್ಮ ಎಂಟೂರದು ಹೆಲ್ಪು ಅವ್ರಿಗೆ ಚೆನ್ನಾಗಿತ್ತು. ಅವ್ರು ಯಾರು ಏನು ಮಾಡ್ತಾಯಿದ್ರು ನಮ್ಮೂರವ್ರು ಯಾರು ಅವ್ರು ಅಡ್ಡಿ ಮಾಡಲ್ಲ, ಎಲ್ಲ ಮಾಡಿ ಸಲಹೆ ಮಾಡಿ ಇಷ್ಟೊಂದು ದೇವಸ್ಥಾನ ಕಟ್ಟಿ ಈ ಭಗವಂತನ ಮದುವೆ ಮಂದಿರ ಮಾಡಿ ಇಟ್ಟವ್ರೆ. ಈಗ ಮದುವೆ ಎಲ್ಲ ಇಲ್ಲಿ ಮಂಟಪ ಕಟ್ಟಿಸಿ ಇವೆಲ್ಲನೂ ಮಾಡಿ ಈಗ ಬಂದು ಭಕ್ತಾದಿಗಳು ಇಷ್ಟೊಂದು ಕಾರು ಬೈಕೆಲ್ಲ ಬರ್ಬೇಕಾರೆ ನಮ್ಮೂರ ಎಂಟೂರು ಗುಡಿಗೌಡರು ನಿಗೇಗೌಡರು ಇವರೆಲ್ಲ ಸೇರಿ ಇಷ್ಟೊಂದು ಸಹಾಯ ಮಾಡಿ ಎಲ್ಲನೂ ಮಾಡಿಕೊಟ್ಟದಕ್ಕೆ ಇವಾಗೆಲ್ಲ ಅಭಿಷೇಕ ಮಾಡಿ ಇಷ್ಟೊಂದು ಜನ ಎಲ್ಲ ಸೇರ್ಕೊಂಡು ಪ್ರಸಾದ ತಿನ್ಬೇಕಾದ್ರೆ ಕಾರಣ ಇವರು.
ಪೂಜೆಯ ವಿಧಯ ವಿಧಾನಗಳು ಯಾವ ರೀತಿ, ಹೆಂಗೆ
ಪೂಜೆ ವಿಧಾನಗಳು ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಬರ್ತೀವಿ ನಾವು. ಹತ್ತು ಗಂಟೆಗೆ ಬಂದರೆ ಸ್ವಾಮಿ ಪ್ರಸಾದ ಮಾಡ್ಕೋತೀವಿ. ಬೆಳಗ್ಗೆ ಎದ್ದು ಅಭಿಷೇಕ ಇದ್ರೆ ಅಭಿಷೇಕ ಮಾಡ್ತೀವಿ. ಬರೀ ಮೊಸರನ್ನ ತಳಿಗೆ ಮಾಡ್ಕೊಬಿಟ್ಟು ಪೂಜೆ ಮಾಡಿ ಭಕ್ತಾದಿಗಳಿಗೆಲ್ಲ ಕೊಟ್ಬಿಟ್ಟು ಕಳಿಸ್ತೀವಿ ಪ್ರತಿದಿನ ಅಂತ.
ಪ್ರತಿದಿನ
ಅಂದರೆ ಸೋಮವಾರ ಅಂತೂ ಪಕ್ಕ, ಈಗಂತೂ ಪಕ್ಕನೇ ಪ್ರಸಾದ ನಡೀತೈತೆ.
ಸೋಮವಾರ
ಯಾಕೆ ಜನಗಳು ಬರೋಕ್ಕೆ ಶುರು ಆದ್ರಲ್ಲ, ಏನೋ ಮಧ್ಯದಲ್ಲಿ ಒಂದಿನ ತಪ್ಪೋದು. ಅಂದರೆ ಸೋಮವಾರ ಬಾಕಿ ಅಂತ ಗುರುವಾರ ಶುಕ್ರವಾರ ಅಂತೂ ಅಭಿಷೇಕ ಅಂತೂ ಪೂಜೆ ಅಭಿಷೇಕ ಜಾಸ್ತಿ. ಶಿವರಾತ್ರಿ ಹಬ್ಬದ ದಿವಸ ಶಿವರಾತ್ರಿ ಹಬ್ಬದ ದಿವಸ ಅನ್ನದಾನ ನಡೀತದೆ ಇಲ್ಲಿ. ನಮ್ಮೂರು ಬಿಜಾಮರೆಲ್ಲರೂ ಸೇರಿ ಬಂದವರಿಗೆಲ್ಲ ಫಲಾರ ದಿವಸ ಎಲ್ಲನೂ ಮಾಡ್ ಮಾಡ್ತಾರೆ. ಸ್ವಾಮಿ ಉತ್ಸವ ಅಂತಂದು ಉತ್ಸವ ಮಾಡ್ತಾರೆ ಇಲ್ಲಿ. ದೀಪಾವಳಿ ಹಬ್ಬದ ದಿವಸ ಅಲ್ಲಿ ಜಾತ್ರೆ ಮಾಡ್ತಾರೆ. ಅದರಿಂದ ಇನ್ನೂ ಏನೇನೋ ಅಭಿವೃದ್ಧಿ ಮಾಡಬೇಕು ಅಂತ ಅವರೇ ನೋಡೋಣ ಮುಂದೆ ಮುಂದೆ.
ವಿಶೇಷ ಪೂಜೆಗಳು ಏನೇನಿದೆ?
ವಿಶೇಷ ಶಿವರಾತ್ರಿ ಹಬ್ಬದಲ್ಲಿ ಇದು ಹಬ್ಬ ಇದನ್ನೇ ಅಭಿಷೇಕನೇ ವಿಶೇಷವಾದ ಪೂಜೆ.
ರುದ್ರಾಭಿಷೇಕ ಅಥವಾ ಎಲ್ಲ.
ರುದ್ರಾಭಿಷೇಕ ಎಲ್ಲನೂ ಮಾಡ್ತೀವಿ. ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಹಾಲು ಅಭಿಷೇಕ ಏನು ಕೇಳ್ತಾರೆ ಅವರು, ಏನು ಅರ್ಕೆ ಮಾಡ್ಕೋದ್ರಿ ಮಕ್ಳು ಪಲ್ದವ್ರು ಈ ಮಗು ಬಂದೈತೆ, ಅವರು ಅವ್ರ ಮನ್ಸಲ್ಲಿ ಏನು ಬರ್ತೈತೆ ಮಾಡ್ಕೊಳ್ರವ ಅಂತೀನಿ. ಅವ್ರು ಏನು ಮಾಡ್ತಾರೋ ಅದು ಮಾಡ್ಕೊಡ್ತೀವಿ, ಅವ್ರು ಏನು ಹೇಳ್ತಾರೆ ಅದು. ರುದ್ರಾಭಿಷೇಕ ಆದರೂ ಅದು ಓಕೆ, ಎಳ್ಳೀರು ಅಭಿಷೇಕ ಆದರೂ ಓಕೆ, ಹಾಲು ಅಭಿಷೇಕ ಆದರೂ ಓಕೆ.
ಅಂದ್ರೆ ಈ ದೇವಸ್ಥಾನಕ್ಕೆ ಮುಖ್ಯವಾಗಿ ಯಾವ ಬೇಡಿಕೆಯ ಒಂದು ವಿಶೇಷತೆಗಾಗಿ ಬರ್ತಾರೆ ಭಕ್ತಾದಿಗಳು? ಈಗ ನೀವು ಹೇಳಿದ್ರೆ ಮಕ್ ಮಕ್ ಮಕ್ಕಳ ಫಲ ಜಾಸ್ತಿ,
ಭಕ್ತ ಮಕ್ಕಳು ಫಲದವರು ಜಾಸ್ತಿ, ಮಕ್ಕಳು ಫಲದವ್ರು ಎತ್ತಿದ ಕೈ ಹತ್ತು ವರ್ಷ ಇಲ್ದವರು ಬರ್ತಾರೆ ನಮ್ಮ ದೇವರಲ್ಲಂತೂ ಖಂಡಿತ ಆಯ್ತದೆ. ಯಾರೋ ನೂರಕ್ಕತ್ತು ಅವ್ರಿಗೆ ಇಲ್ಲದೇ ಇದ್ದದ್ದು ಒಂದಕ್ಕೆ ಮೋಸ ಆಗ್ಬೋದು ಅಷ್ಟೇ. ಆ ಮಗುವೇ ಆಗದೆ ಇದ್ದವ್ರಿಗೆ ಏನು ಮಾಡೋಕ್ಕಾಗಲ್ಲ. ಸಂತಾನ ಭಾಗ್ಯದ್ದು ಆಸ್ಪತ್ರೆಲ್ಲೂ ಕೆಲವರು ಎಷ್ಟೋ ಜನಕ್ಕೆ ಆಗಕ್ಕಲ್ಲ ಅಂದವ್ರು ಇಲ್ಲಿ ಆಗ್ಯವೆ, ಅದು ವಿಶೇಷ. ಮತ್ತು ಸ್ವಾಮಿ ಮೇಲೆ ಪ್ರಸಾದ ಕೇಳ್ತಾರೆ. ನಾವು ಜಾತ್ರೆ ವರ್ಷಕ್ಕೊಂದ್ಸರಿ ಜಾತ್ರೆ ಕುಡಿಯೋದು ಎಲ್ಲದಕ್ಕಿಂತ ವಿಶೇಷವ ಅದೇನೆ. ಯಾಕೆ ಕೈ ಬಿಡ್ಕೊಂಡು ಬೆಳಗಾಲ ಮೂರು ದಿವಸ
ಒಂದು ಬೋರ್ ಕೊರ್ಸೋದಲ್ಲಿ ಇಲ್ಲಿ ಹೂ ಹೂ ಕೇಳಿದ್ರೆ ಬೋರ್ ಒಂದು ನೀರು ಬರುತ್ತೆ.
ಮತ್ತೆ ನೀರು ಏನೇ ಒಂದು ಒಂದು ಮಗು ಮದುವೆ ಮಾಡೋದು ಮದುವೆ ಮಾಡೋದಾದ್ರೂ ಒಂದು ಮಕ್ಕಳು ಮದುವೆ ಮಾಡೋದಾದ್ರು ಹೂ ಪ್ರಸಾದ ಕೇಳ್ತಾರೆ. ಸ್ವಾಮಿ ಉತ್ಸವ ಮೆರೆ ಮೂರ್ತಿ ಇದೆ ಅದೋಣಿಸ್ತಾರೆ. ಅವ್ರ ಮನೆಗೆ ಗುರುಪ್ರೇಶಕ್ಕೆ ಕರ್ಕೊ ಹೋಗ್ತಾರೆ. ಬಂದು ಇವನ್ನ ಅಪ್ಪಣೆ ತಂದ ಆದ್ಮೇಲೆ ಏನು ಬೇಕಾದ್ರು ಕೈ ಹಾಕ್ತಾರೆ.
ಮದುವೆಗಳನ್ನ ಮಾಡ್ಬೋದು ಇಲ್ಲಿ.
ಮದುವೆಗಳು ಮಾಡೋಕ್ಕೆ ಇತ್ತಿಂದೀಚೆಗೆ ದೇವಸ್ಥಾನ ಆದ್ಮೇಲೆ ಶುರು ಮಾಡಿದ್ರು. ಫಸ್ಟು ಮಾಡಿವ ಇಷ್ಟಿತ್ತಿಲ್ಲ, ಇತ್ತಿಂದ ಈಚೆಗೆ ಮದುವೆಗೆಲ್ಲ ಈಗ ಸ ಏನು ಸಮುದಾಯ ಭವನ ಕಟ್ಟಕ್ಕಂತ ಒಂಟು ರೆಡಿಯಾಗಿ ನಿಂತವ್ರೆ. ಏಳೂರು ಒಂಚೂರು ಪಂಚಾಯತಿ ಸೇರ್ಕೊಂಡು ಒಂದಿನ ಮಾತಾಡಿ ಅದು ಅದು ಆಯ್ತದೆ.
ಮದುವೆ ಮಾಡಕ್ಕೆ ಏನಾದರೂ ಯಾವ ರೀತಿ ಏನು ಯಾವ ಫೋನ್ ಮಾಡ್ಬೇಕಾ?
ಮದುವೆ ಮಾಡೋಕೆ ಇಲ್ಲಿ ಏನು ಅಂತಂದರೆ ಹುಡುಗಂಗೆ ಹದಿನೆಂಟು ಇಪ್ಪತ್ತೊಂದು ವರ್ಷನೇ ಆಗಿರ್ಬೇಕು, ಹುಡುಗಿಗೆ ಹದಿನೆಂಟು ವರ್ಷ ತುಂಬಿ ಒಂದೇ ದಿವಸ ಆಗಲಿ ಮಾಡಿಕೊಡ್ತೀವಿ. ವಯಸ್ಸಿಲ್ಲದ್ದು ಇಲ್ಲಿ ನಾವು ಎಂಟೂರವ್ರ ಸಪೋರ್ಟ್ ಐತೆ ಅಂತಲೂ ಮಾಡೋಕ್ಕಲ್ಲ. ಎಂಟೂರವ್ರ ಕಂಡೀಷನ್ ಏನು, ವಯಸ್ಸಾಗಿ ಕರೆಕ್ಟಾಗಿ ಏಜ್ ಕರೆಕ್ಟಾಗಿದ್ದರೆ ಬಂದವ್ರಿಗೆ ಮಾಡಿಕೊಡಿ ಸ್ವಾಮಿ ಅಂತ ಹೇಳ್ಯವ್ರೆ. ನಮ್ಗೆ ಏನಾರ ಇಲ್ಲಿ ಅಡ್ಡ ಮಾಡಕ್ಕೆ ಬಂದರೆ ಎಂಟೂರವ್ರು ಬಂದು ನಮಗೆ ಸಲಹೆ ಕೊಡ್ತಾರೆ. ಎಂಟೂರಿಗೆ ನಾವು ಐನಾರಲ್ವಾ, ಬಂದು ಸಲಹೆ ಕೊಡ್ತಾರೆ. ಯಾರು ಬಂದು ಏನೋ ಒಂದು ತೊಂದರೆ ಮಾಡಕ್ಕೆ ಬಂದರು ನಮ್ಮ ಬಿಟ್ಕೊಡಕ್ಕಲ್ಲ.
ಇಲ್ಲ, ಅದನ್ನೇ ಖಂಡಿತ. ಇಲ್ಲಿ ಮದುವೆ ಮಾಡೋದಕ್ಕೆ ಏನಾದರೂ ಹಣ ಏನಾದರೂ ಕೊಡ್ಬೇಕಾ ಅಥವಾ ಉಚಿತನಾ?
ಇಲ್ಲಿ ಈತಿಂದ ಈಚೆಗೆ ಇದೊಂದು ಸಮುದಾಯ ಭವನ ಇದೆಲ್ಲ ಕ್ಲೀನಿಂಗ್ ಮಾಡ್ಸೋಕ್ಕೆ, ಬಣ್ಣ ಹೊಡೆಯೋಕ್ಕೆ, ಇವಕ್ಕೆಲ್ಲ ಹಾಕಲು ಯಾರನ್ನೂ ಇದು ಮಾಡ್ಬಾರ್ದು ಅಂತ ಒಂದು ಐದು ಸಾವಿರದ ನಾನ್ನೂರು ರೂಪಾಯಿ ಫಿಕ್ಸ್ ಮಾಡ್ಯವ್ರೆ ಎಂಟೂರಿಂದ ಸೇರಿ.
ಹಾ, ಇಲ್ಲಿ ಮದುವೆ ಮಾಡ್ಕೋಬೇಕಂದ್ರೆ ಐದು ಸಾವಿರದ ನಾನೂರು.
ಐದು ಸಾವಿರದ ನಾನ್ನೂರು ರೂಪಾಯಿ ದುಡ್ಡು ಕಟ್ಟಿದರೆ ಒಂದು ಒಂದು ಐನು ಕಳಿಸ್ತಾರೆ ಕ್ಲೀನ್ ಮಾಡೋಕ್ಕೆ.
ಸರಿ.
ನಾವು ಬಂದು ಧಾರಾವಾಹಿ ಕೊಡ್ತೀವಿ. ನಾಲ್ಕು ಮದುವೆ ಆದೇಶ ಒಂದು ದಿವಸದಲ್ಲಿ, ನಾಲ್ಕು ಮದುವೆ ಒಪ್ಕೋತೀವಿ. ನಾಲ್ಕು ಮದುವೆ ಆರು ಮದುವೆ ಮಾಡಿದ್ವಿ ಕೊರಂದಲ್ಲಿ. ನಾಲ್ಕು ಮದುವೆವರೆಗೂ ಆದೇಶ, ಒಂದಾದರೂ ಒಂದೇ, ನಾಲ್ಕಾದ್ರೂ ನಾಲ್ಕು ಮಾಡ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಬಾಗಿಲು ತೆಗೆದ್ರೆ ನಮಗೆ ಟೈಮಿಂಗ್ಸ್ ಏನಿಲ್ಲ. ರಾವು ಕಾಲ ಗುಳಿಗೆ ಕಾಲ ಅದೇನು ಕೇಳಿ ಮಾಡಲ್ಲ ನಾವು. ಭಗವಂತ ಸನ್ನಿಧಾನಕ್ಕೆ ಬಂದ್ರೆ ಶಿವನ ಜ್ಞಾನ ಮೇಲೆ ನಾವು ಮದುವೆ ಮಾಡ್ಬಿಟ್ಟು ದಾರ ಓದ್ಬಿಟ್ಟು ಕಳಿಸ್ತೀವಿ.